ರಾಜ್ಯ ಬಿಜೆಪಿಯಲ್ಲಿ ನಿಜವಾಗಿಯೂ ಏನಾಗ್ತಾ ಇದೆ? ಪಕ್ಷದೊಳಗಿನ ಬಣ ರಾಜಕಾರಣ ರಾಜ್ಯದ ಹಲವು ನಾಯಕರ ರಾಜಕೀಯ ಭವಿಷ್ಯವನ್ನ ಅತಂತ್ರಗೊಳಿಸಲಿದೆಯಾ? ಅಂಥ ಆತಂಕ ಹೊಂದಿರುವವರು ವ್ಯಕ್ತಪಡಿಸ್ತಾ ಇರುವಂತಹ ಅಸಮಾಧಾನ ಬಿಜೆಪಿಯಲ್ಲಿ ಬಿರುಗಾಳಿಯನ್ನೇ ಸೃಷ್ಟಿಸಬಹುದಾ? ಸಿಟಿ ರವಿಯಂಥ ಪ್ರಖರ ಹಿಂದುತ್ವ ನಾಯಕರಿಗೆ ಯಾಕೆ ಈಗ ಪಕ್ಷದೊಳಗೆ ಅಸ್ಥಿರತೆ ಕಾಡ್ತಾ ಇದೆ? ಮೋದಿಗೋಸ್ಕರ ಎಲ್ಲವನ್ನ ನುಂಗಿಕೊಳ್ತಾ ಬಂದಿರೋದಾಗಿ ಹೇಳ್ತಾ ಇರೋದ್ರ ಹಿಂದಿನ ಕಾರಣಗಳು ಏನಿರಬಹುದು? ಪಕ್ಷದೊಳಗೆ ಇರುವಂತಹ ಪೈಪೋಟಿ, ಸೇಡ್ ತೀರಿಸಿಕೊಳ್ಳುವ ಮಟ್ಟಕ್ಕೆ ಹೋಗಿರುವ ನಾಯಕರು, ಇವೆಲ್ಲವೂ ತರಬಹುದಾದಂತಹ ಪರಿಣಾಮಗಳು ಏನು? ರಾಜ್ಯ ಬಿಜೆಪಿಯೊಳಗೆ ಬಿಎಲ್ ಸಂತೋಷ್ ಬಣದಲ್ಲಿ ಗುರುತಿಸಿಕೊಂಡು ಬಿಎಸ್ ಯಡಿಯೂರಪ್ಪ ವಿರುದ್ಧ ನಿಂತಿದ್ದವರು ಹಲವರು. ಅದಕ್ಕೆ ಪರೋಕ್ಷವಾಗಿ ಹೈಕಮಾಂಡ್ ಬೆಂಬಲನೂ ಇತ್ತು ಅನ್ನೋದು ಬೇರೆ ಮಾತು. ಯಡಿಯೂರಪ್ಪನವರನ್ನ ಹೇಗಾದ್ರೂ ಪಕ್ಷದಲ್ಲಿ ಗೌಣವಾಗಿಸಬೇಕು ಅನ್ನುವಂಥ ಲೆಕ್ಕಾಚಾರ ಯಾವಾಗ ನಡಿಲಿಲ್ವೋ ಆಗ ನಿಧಾನವಾಗಿ ಪಕ್ಷದ ದೆಹಲಿ ವರಿಷ್ಠರು ಮತ್ತೆ ಯಡಿಯೂರಪ್ಪನವರ ಅನಿವಾರ್ಯತೆಯನ್ನ ಕಂಡುಕೊಂಡಿದ್ದಾರೆ. ಪಕ್ಷದಲ್ಲಿ ಇನ್ಮೇಲೆ ಬಿಎಸ್ವೈ ಆಟ ನಡೆಯೋದಿಲ್ಲ ಅಂತ ಅಂದ್ಕೊಂಡಿದ್ದಂಥ ಮತ್ತು ಆ ಕಾರಣಕ್ಕೆ ದಾಕ್ಷಿಣ್ಯ ಇಲ್ಲದೆ ಯಡಿಯೂರಪ್ಪನವರ ವಿರುದ್ಧನೂ ಮಾತನಾಡಿದಂಥ ಕೆಲವು ನಾಯಕರ ಸ್ಥಿತಿ ಈಗ ಅಡಕತ್ರಿಯಲ್ಲಿ ಸಿಕ್ಕಾಗಾಗಿದೆ. ಇದು ಒಂದು ವಿಚಾರ. ಆದ್ರೆ ಯಡಿಯೂರಪ್ಪನವರಿಗೆ ಈಗ ಪಕ್ಷದೊಳಗೆ ಸಿಕ್ಕಿರುವಂತಹ ಪ್ರಾಮುಖ್ಯತೆ ಎಲ್ಲಿ ತಮ್ಮ ರಾಜಕೀಯ ಬದುಕನ್ನೇ ಅಯೋಮಯಗೊಳಿಸಲಿದೆಯಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಹಲವರು ಕೇಳ್ಕೊಳ್ತಾ ಇದ್ದಾರೆ. CT Ravi ಕೂಡ ಅಂಥ ಆತಂಕವನ್ನ ಹೊಂದಿದ್ದಾರೆ ಮತ್ತು ಅದೇ ಕಾರಣದಿಂದ ಅವರು ಬೇರೆ ದಾರಿ ಕಾಣದೆ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಈಗ ಅವರ ಅಸಮಾಧಾನಗಳ ಹಿನ್ನೆಲೆ ಏನು ಅನ್ನೋದನ್ನ ನಾವಿಲ್ಲಿ ನೋಡೋದಾದ್ರೆ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ CT Ravi ಅವರನ್ನ ಹುದ್ದೆಯಿಂದ ಇಳಿಸಲಾಗಿತ್ತು. ಆಗ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾಗಲಿದ್ದಾರೆ ಅನ್ನುವಂತಹ ಸುದ್ದಿಗಳೇ ಹರಡುವಂತಾಗಿತ್ತು. ಆದ್ರೆ ಬಿಎಸ್ವೈ ಪುತ್ರ ವಿಜಯೇಂದ್ರ ಅವರನ್ನ ಆ ಹುದ್ದೆಯಲ್ಲಿ ಕೂರಿಸಲಾಯಿತು. ಅದು ಸಿಟಿ ರವಿಗೆ ಆದಂತಹ ಮೊದಲ ಬಹಳ ದೊಡ್ಡ ನಿರಾಸೆ. ಇದಾದ ನಂತರ ಅವರಿಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭೆ ಕ್ಷೇತ್ರದಲ್ಲಿ ಕಣಕ್ಕಿಳಿಯುವಂತಹ ಆಸೆಯೊಂದು ಉಳಿದುಕೊಂಡಿತ್ತು. ಈಗ ಯಡಿಯೂರಪ್ಪನವರು ಆ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಉದ್ದೇಶಿಸಿದ್ದಾರೆ ಅಂತ ಹೇಳಲಾಗಿದೆ. ಹಾಗಾಗಿ ಆ ಆಸೆಗೂ ಕಲ್ಬೀಳುವಂತಹ ಸಾಧ್ಯತೆ ಕಾಣ್ತಾ ಇರೋದು ಈಗ CT Ravi ಅವರನ್ನ ಕಂಗೆಡಿಸ್ಬಿಟ್ಟಿದೆ. ಶಾಸಕ ಸ್ಥಾನವನ್ನು ಕಳ್ಕೊಂಡು ಈಗ ಪಕ್ಷದಲ್ಲಿ ಹುದ್ದೆಯೂ ಇಲ್ಲವಂತಾಗಿದ್ದು, ರಾಜ್ಯ ಘಟಕದಲ್ಲೂ ಯಾವ ಜವಾಬ್ದಾರಿನೂ ಸಿಗದೆ ಹೋದದ್ದು ಅವರ ತೀವ್ರ ಚಡಪಟಿಕೆಗೆ ಕಾರಣ ಆಗಿದೆ. ಪಕ್ಷದ ವಿಚಾರ ಬಂದಾಗ ಬಹಿರಂಗವಾಗಿ ಎಲ್ಲೂ ತಳಮಳಗಳನ್ನ ಹೊರಗೆ ತೋರಿಸ್ಕೊಳ್ಳದಂತಹ CT Ravi ಈಗ ಮಾತ್ರ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಪಕ್ಷದ ಹಿತಕ್ಕಾಗಿ ಬಹಳ ವಿಷಯಗಳನ್ನ ನುಂಗ್ಕೊಂಡಿದ್ದೇನೆ, ಬಹಳ ದಿನ ಹೊಟ್ಟೆಯಲ್ಲಿ ಇಟ್ಕೊಳ್ಳೋದಿಕ್ ಆಗೋದಿಲ್ಲ, ಸಮಯ ಬರಲಿ ಎಲ್ಲವನ್ನ ಹೇಳ್ತೇನೆ ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಬಿಜೆಪಿಯೊಳಗಿನ ಬೆಳವಣಿಗೆಗಳ ಬಗ್ಗೆ ತಮ್ಮ ಅಸಮಾಧಾನವನ್ನ ತೋರಿಸ್ಕೊಂಡಿದ್ದಾರೆ. ಯಡಿಯೂರಪ್ಪನವರ ವಿಚಾರದಲ್ಲಿ ಅವರಿಗಿರುವಂತಹ ಅಸಮಾಧಾನ ಒಂದು ಕಡೆ ಆದ್ರೆ, ಯಡಿಯೂರಪ್ಪ ವಿರೋಧಿ ಬಣದಲ್ಲಿ ಗುರುತಿಸಿಕೊಂಡು ಟೀಕಿಸಿದ್ದನ್ನೇ ನೆನಪಿನಲ್ಲಿ ಇಟ್ಕೊಂಡು ಈಗ ಯಡಿಯೂರಪ್ಪನವರು CT Ravi ಅವರ ವಿರುದ್ಧ ಒಂದೊಂದೇ ಆಟ ಆಡ್ತಾ ಇರೋದು ಇನ್ನೊಂದು ಕಡೆ. ಹಿಂದೆ ಹಲವು ಸಲ ಯಡಿಯೂರಪ್ಪನವರನ್ನ CT Ravi ಟೀಕೆ ಮಾಡಿದ್ದು ಅವ್ರ ಸೋಲಿಗೂ ಬಹುಶಃ ಕಾರಣ ಆಗ್ಬಿಟ್ಟಿತ್ತು.
ಈಗ ಹೈಕಮಾಂಡ್ ಬಿಎಸ್ವೈ ಬೆನ್ನಿಗೆ ನಿಂತಿದ್ದು, ಈ ಬಾರಿ ಟಿಕೆಟ್ ಹಂಚಿಕೆ ಸಂಪೂರ್ಣ ಬಿಎಸ್ವೈ ಹೇಳ್ದಂತೆ ಆಗ್ಲಿರೋದು ಇದು ರವಿ ಅಂತವರಿಗೆ ತೀವ್ರ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದೆ. ಕಳೆದ ವಿಧಾನಸಭೆ ಚುನಾವಣೆ ವೇಳೆಯಲ್ಲಂತೂ ಯಡಿಯೂರಪ್ಪ ಕುಟುಂಬದ ವಿರುದ್ಧ CT Ravi ಸತತ ಟೀಕೆಯಲ್ಲಿ ತೊಡಗಿದ್ರು. ಯಾರದ್ದೋ ಮನೆಯ ಕಿಚನ್ನಲ್ಲಿ ಬಿಜೆಪಿ ಟಿಕೆಟ್ ನಿರ್ಧಾರ ಆಗೋದಿಲ್ಲ ಅನ್ನುವಂಥ CT Ravi ಅವರ ಹೇಳಿಕೆಯಂತೂ ತೀವ್ರ ಅಸಮಾಧಾನದ ಕಿಡಿಯನ್ನೇ ಹೊತ್ತಿಸ್ಬಿಟ್ಟಿತ್ತು. ಹೀಗೆಲ್ಲ ಇರುವಾಗ ಅದು ಒಟ್ಟಾರೆ CT Ravi ರಾಜಕೀಯದ ಮೇಲೆ ಏನ್ ಪರಿಣಾಮ ಬೀರಲಿದೆ? ವಿಧಾನಸಭೆ ಚುನಾವಣೆಯಲ್ಲಿ ಯಾರ್ಯಾರು ಹೇಗೆ ನಡೆದುಕೊಂಡ್ರು ಅನ್ನೋದನ್ನ ಲೋಕಸಭೆ ಚುನಾವಣೆಯ ಬಳಿಕ ಹೇಳ್ತೇನೆ, ಹೇಳಲೇಬೇಕು ಅನ್ನೋ ಮೂಲಕ CT Ravi ಯಾರಿಗೆ ಏನ್ ಸಂದೇಶವನ್ನ ಕೊಡ್ತಾ ಇದ್ದಾರೆ? ಅವರ ಈ ನಡೆ ಇನ್ನಷ್ಟು ತೊಡಕಾಗಬಹುದಾ? ಲೋಕಸಭೆ ಚುನಾವಣೆಯ ಬಳಿಕ ನಿಜಕ್ಕೂ ಅವರು ಹೇಳಲಿರೋದು ಏನಿರಬಹುದು ಆಗಿದ್ರೆ? ಬಿಜೆಪಿಯನ್ನ ಈ ಪ್ರಶ್ನೆಗಳು ಕಾಡದೇ ಇರೋದಿಲ್ಲ. ಇನ್ ಈ ನಡುವೆನೆ ಬಿಜೆಪಿ ತನ್ನ ಅಭ್ಯರ್ಥಿಗಳ ಎರಡನೇ ಪಟ್ಟಿ ಬಿಡುಗಡೆಗೆ ಸಿದ್ಧತೆಯನ್ನ ನಡೆಸಿದೆ. ಎರಡನೇ ಪಟ್ಟಿಯಲ್ಲಿ ಕರ್ನಾಟಕದ ಹಲವು ಕ್ಷೇತ್ರಗಳಿಗೆ ಬಿಜೆಪಿ ಅಭ್ಯರ್ಥಿಗಳನ್ನ ಘೋಷಿಸುವಂತಹ ನಿರೀಕ್ಷೆ ಇದೆ. ಈ ಬಾರಿ ಸುಮಾರು 10ಕ್ಕೂ ಹೆಚ್ಚು ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪುವಂತ ಸಾಧ್ಯತೆ ಇದೆ. ಶುಕ್ರವಾರ ಬಿಡುಗಡೆಯಾಗತ್ತೆ ಅಂತ ಹೇಳಲಾದಂತಹ ಈ ಒಂದು ಎರಡನೇ ಪಟ್ಟಿಯಲ್ಲಿ ಹಲವು ಅಚ್ಚರಿಗಳಿರಲಿವೆ ಅನ್ನೋದು ಕೂಡ ತಿಳಿದು ಬಂದಿದೆ. ಇವತ್ತು ಅಥವಾ ನಾಳೆ ಒಳಗೆ ಎರಡನೇ ಪಟ್ಟಿ ಬಿಡುಗಡೆಯಾಗುವಂತಹ ನಿರೀಕ್ಷೆ ಇದ್ದು, ಕರ್ನಾಟಕದ ಎಲ್ಲಾ ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಆಗುವಂತಹ ನಿರೀಕ್ಷೆ ಇದೆ. 13 ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮೊದಲ ಪಟ್ಟಿಯ ಮಾನದಂಡಗಳನ್ನ ಕರ್ನಾಟಕದಲ್ಲಿ ಏನಾದ್ರೂ ಪ್ರಯೋಗ ಮಾಡಿದ್ರೆ 13 ಸಂಸದರು ಟಿಕೆಟ್ ಅನ್ನ ಕಳೆದುಕೊಳ್ಳಬಹುದು ಅಂತ ಕೂಡ ಹೇಳಲಾಗಿದೆ. ಹಲವು ಹೊಸ ಮುಖಗಳಿಗೆ ಅವಕಾಶವನ್ನ ನೀಡೋದಕ್ಕೆ ಬಿಜೆಪಿ ನಾಯಕರು ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇದೆ. ಇದು ರಾಜ್ಯ ಬಿಜೆಪಿಯೊಳಗೆ ಹೊಸ ತಳಮಳಕ್ಕೆ ಕಾರಣವಾಗುವಂತ ಸಾಧ್ಯತೆ ಇಲ್ಲದೇ ಇಲ್ಲ. ಹೈಕಮಾಂಡ್ ಎದುರು ಹೇಗೂ ಮಾತನಾಡೋ ಹಾಗಿಲ್ವೇ ಇಲ್ಲ. ಜೊತೆಗೆ ರಾಜ್ಯದಲ್ಲೂ ಈಗ ಬಿಎಸ್ವೈ ಅವರದೇ ಆಟ ಅನ್ನೋ ಹಾಗಿದೆ. ಇದನ್ನೆಲ್ಲ ಟಿಕೆಟ್ ವಂಚಿತ ಸಂಸದರು ಹೇಗೆ ಸ್ವೀಕರಿಸ್ತಾರೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.